ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗವರೇ ದೊಡ್ಡ ಹೀರೋಗಳು ಅನ್ಕೊಂಡ್ಬಿಡ್ತಾರೆ. ನಾನೇ ಕಿಂಗು ಕಿಲಾಡಿ ಅನ್ನೋ ಭ್ರಮೆ ತಲೆಗೇರ್ಬಿಟ್ಟಿರುತ್ತೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಜನರನ್ನ ಪ್ರವೋಕ್ ಮಾಡೋರ ಸಂಖ್ಯೆ ಹೆಚ್ಚಾಗ್ಬಿಟ್ಟಿದೆ. ಇಲ್ಲೊಬ್ಬ ಹುಚ್ಚ ಮೋದಿಗೆ ಬಾಂಬ್ ಹಾಕಿ ಅಂತ ಪೋಸ್ಟ್ ಹರಿಬಿಟ್ಟಿದ್ದ. ಅದಕ್ಕೆ ಇವನಿಗೆ ಪೊಲೀಸರು ಒಳ್ಳೆ ಗಿಫ್ಟೇ ಕೊಟ್ಟಿದ್ದಾರೆ.
ಮೋದಿ ಮನೆಗೆ ಬಾಂಬ್ ಹಾಕಬೇಕು ಅಂತ ವಿಡಿಯೋ. ಅವಾಜ್ ಹಾಕಿದ್ದ ನವಾಜ್ ಹವಾಗೆ ಖಾಕಿ ಗುನ್ನ. ಈ ಯುವಕ ತನಗೆ ತಾನೇ ಬಿಲ್ಡಪ್ ಕೊಟ್ಕೊಳ್ಳೋಕೆ ಹೋಗಿ ಇದೀಗ ಪೊಲೀಸರ ಗೆಸ್ಟ್ ಆಗಿದ್ದಾನೆ. ಪ್ರಧಾನಿ ಮೋದಿ ಮನೆ ಮೇಲೆ ಮೊದಲು ಬಾಂಬ್ ಹಾಕಿ ಅಂತ ಈ ಕಿಡಿಗೇಡಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದ. ನರೇಂದ್ರ ಮೋದಿ ಅವರ ವಿರುದ್ಧ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದ ಈ ದುಷ್ಕರ್ಮಿ ನವಾಜ್ ಅಂತ ಗುರುತಿಸಲಾಗಿದೆ. ಬೆಂಗಳೂರಿನ ಬಂಡೆಪಾಳ್ಯ ಪೊಲೀಸರು ಈತನ ಬಂಧಿಸಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧವಾಗುತ್ತಿದ್ದು, ಪ್ರಧಾನಿ ನರೇಂದ್ರ ಮೋದಿ ಮನೆ ಮೇಲೆ ಯಾಕೆ ಪಾಕಿಸ್ತಾನ ಬಾಂಬ್ ಹಾಕಿಲ್ಲ? ಜನರೆಲ್ಲ ಸುಮ್ಮನೆ ನೆಮ್ಮದಿಯಿಂದ ಇರುವಾಗ ಈ ಪರಿಸ್ಥಿತಿ ಸೃಷ್ಟಿಸಿದ್ದು ಮೋದಿ. ಮೊದಲು ಮೋದಿ ಮನೆ ಮೇಲೆ ಬಾಂಬ್ ಹಾಕಬೇಕು ಅಂತ ಹೇಳಿ ಪೋಸ್ಟ್ ಮಾಡಿದ್ದಾನೆ. ಪಬ್ಲಿಕ್ ಸರ್ವೆಂಟ್ ಐಡಿಯಲ್ಲಿ ನವಾಜ್ ವಿಡಿಯೋ ವೈರಲ್ ಮಾಡಿ ದೊಡ್ಡ ಸ್ಟಾರ್ ಆಗಬೇಕು ಅನ್ಕೊಂಡಿದ್ದ. ಸದ್ಯ ವಿಡಿಯೋ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡಿದ್ದು ಪೊಲೀಸರು ನವಾಜ್ಗೆ ಬಿಸಿ ಮುಟ್ಟಿಸಿದ್ದಾರೆ.
ಅವ್ರು ಏನೂ ಮಾಡಿಲ್ಲ, ಅವ್ರ ಮನೆ ಮೇಲೇ ಏನು ಮಾಡ್ತಾ ಇಲ್ಲ, ಏನು ಮಾಡಿಲ್ಲ, ಅವರು ಮನೆ ಮೇಲೇ ಬಾಂಬ್ ಹಾಕಬೇಕಂತ ಆ ರೀತಿಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಆ ಹೆಸರಿನಲ್ಲಿ ಪೋಸ್ಟ್ ಮಾಡಿದ್ದಕ್ಕೆ ನಾವು ಇಮಿಡಿಯೇಟ್ಲಿ ಆ ಹೆಸರು ಯಾರಂತ ನಾವು ಒಂದು ಕೇಸ್ ರಿಜಿಸ್ಟರ್ ಮಾಡಿ ಹುಡುಕಿ ನಿನ್ನೆ ಸೆಕ್ಯೂರ್ ಮಾಡಿದ್ದೀವಿ. ಇವತ್ತು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅವ್ರ ಹಿನ್ನೆಲೆ ಆ್ಯಕ್ಚುಲಿ ಇರೋ ನೇಟಿವ್ ಪ್ಲೇಸ್ ಬಂದು ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಮನೆ ಇದೆ. ಬಟ್ ಇವರು ಬಂಡೆಪಾಳ್ಯದಲ್ಲಿ ಒಂದು PGನಲ್ಲಿ ವಾಸ ಮಾಡ್ತಾ ಇದ್ದಾನೆ. ಒಂದು ಕಂಪ್ಯೂಟರ್ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಸೊ ಕೆಲಸ ಮಾಡ್ತಾ ಇದ್ದಾನೆ. ಮತ್ತು ಹಿನ್ನೆಲೆ ಮತ್ತೆ ಇದನ್ನು ಚೆಕ್ ಮಾಡಿದ್ದೀವಿ. ಅವರಿಗೆ ತುಮಕೂರಿನಲ್ಲಿ ಒಂದು NDPS ಕೇಸಲ್ಲೂ ಅಕ್ಯೂಸ್ಡ್ ಆಗಿದ್ದಾನೆ ಅವನು. ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಇನ್ನು ಈ ಆರೋಪಿ ನವಾಜ್ ವಿರುದ್ಧ ತುಮಕೂರಿನಲ್ಲಿ NDPS ಕಾಯ್ದೆಯಡಿಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ ಎಂಬುದು ತನಿಖೆ ವೇಳೆ ಬಯಲಾಗಿದೆ. ಆರೋಪಿಯನ್ನ ಬಂಧಿಸಿ ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿಗೆಟ್ಟಿದ್ದಾರೆ. ಇನ್ನು ಮುಂದೆ ಯಾರಾದರೂ ಸೋಷಿಯಲ್ ಮೀಡಿಯಾ ಇದೆ ಅಂತ ಬಾಯಿಗೆ ಬಂದಂತೆ ಮಾತನಾಡುವುದನ್ನ ಬಿಟ್ಟು ಎಚ್ಚರಿಕೆಯಿಂದ ಇರಬೇಕಿದೆ. ಇಲ್ಲದಿದ್ದರೆ ಈ ನವಾಜ್ಗೆ ಆದ ಗತಿಯೇ ಇತರರಿಗೂ ಆಗಲಿದೆ. Ajay Gowda, crime bureau, guarantee news.